Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಪ್ಪತ್ತೈದನೇ ವಾರ್ಡಿಗೆ. ಇಂಥವು ಸುಮಾರು ಒಳ್ಳೆ ಕೆಲಸ ಮಾಡ್ತಾರೆ. ಇಂಥವ್ರಿಗೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಮತ್ತೆ ಸಹಕಾರ ಕೊಡಬೇಕು. ಇದೇನು ಇವತ್ತು ಕಣ್ಣಿನ ಶಿಬಿರ ಮಾಡಿದ್ದಾರೆ, ಅದೊಂದು ಬಹಳ ಅದ್ಭುತ ಒಳ್ಳೆ ಕೆಲಸ ಅದು. ಇನ್ನ ಒಂದೇ ಒಂದು ಸಲಹೆ ಆಡ್ ಮಾಡ್ತೀನಿ ಇದರಲ್ಲಿ. ಇದರಲ್ಲಿ ನಿಮಗೆ ಏನಾದರೂ ಕಣ್ಣಿನ ಚೆಕಪ್ ಅಲ್ಲಿ ಏನಾದ್ರು ಕಾಂಪ್ಲಿಕೇಶನ್ ಕಂಡ್ರೆ ತಾಳೂರು ರೋಡಲ್ಲಿ L V Prasad eye institute ಇದೆ, ಅವ್ರಿಗೆ ಬೇಕಿದ್ರೆ ನೀವು ರೆಫರ್ ಮಾಡ್ಬೋದು. ಅವರು ಬಹಳ ಚೆನ್ನಾಗಿದೆ ಅವ್ರದ್ದು ಆಸ್ಪತ್ರೆ, ಅದು ಚೆನ್ನಾಗಿದೆ. ಅವ್ರ ಅವ್ರು ಅಟೆಂಡ್ ಮಾಡ್ತಾರೆ. ಅವ್ರು ಅಟೆಂಡ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅವ್ರದ್ದು ಮುಖ್ಯ ಆಸ್ಪತ್ರೆ ಹೆಡ್ ಹೆಡ್ ಹಾಸ್ಪಿಟಲ್ ಇರೋದು ಹೈದರಾಬಾದಲ್ಲಿ, ಅಲ್ಲಿ ರೆಫರ್ ಮಾಡ್ತಾರೆ. ಅದು ನಮ್ ಈ L V Prasad eye institute ಅವರು ಜಾಸ್ತಿ ಅಡ್ವರ್ಟೈಸ್ಮೆಂಟ್.
ಸೇವೆ ಮಾಡಬೇಕನ್ನಂತ ಕಾರಣದಿಂದ ಈ ಸೇವೆಯನ್ನು ಮಾಡಂತ ಕೆಲಸ ಕಾಳಿದಾಸರು ಕೂಡ ಮಾಡ್ಕೊಂತ ಬಂದಾರ. ಹಂಗಾಗಿ ಇವತ್ತು ಇವತ್ತು ಬುಷಪ್ ಅವರು ಹೇಳಿದರು, ಮುತ್ತುಂದ ಖಾನ್ ಸಾಬ್ ಅವರು ಹೇಳಿದರ, ಇದ್ರ ದೇವರ ಸೇವೆ ಇದು. ಇವತ್ತೇನು ಈ ಸೇವೆ ನಡೀತಾ ಇದೆನೋ ಅದು ದೇವರ ಸೇವೆ ಆಗಿರೋ ಕಾರಣ ಇವತ್ತು ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಯಾಕಂದ್ರೆ ಇವತ್ತು ತಮಗೆ ಭಗವಂತ ಹೊರಗಡೆ ಹೋಗಿ ಕಣ್ಣಿನ ಆಪರೇಷನ್ ಮಾಡಿಕೊಂಡು ಆ ರೊಕ್ಕ ಕಟ್ಟಕ್ಕಂತ ಆಗಲ್ಲ. ಎಲ್ಲೋ ಒಂದು ಕಡೆ ಗೋವಿಂದರಾಜನವರು ದೇವ್ರ ಮಧ್ಯೆ ನಿಮ್ಮ ಮಧ್ಯದಲ್ಲಿ ಇದ್ದು ಇವತ್ತು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರ. ಭಗವಂತ ಅವರಿಗೆ ಎಲ್ಲಾ ರೀತಿಯಲ್ಲಿ ಕೂಡ ಕೊಡ್ಲಿ, ಯಾವ್ದಕ್ಕೂ ಕಡಿಮೆ ಇಲ್ಲಾರ್ದಂತೆ ಭಗವಂತ ಕೇಳಿದ್ದೆಲ್ಲವನ್ನು ಕೊಡ್ಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಅವ್ರ ತಾಯಿಯವರಿಗೆ ಮತ್ತು ನಾಗರಾಜ್ ಅವರಿಗೆ, ಡಾಕ್ಟರ್ ನಾಗರಾಜ್ ಅವರಿಗೆ, ಅವ್ರ ತಾಯಿಯವರಾದಂತ ಜಯಲಕ್ಷ್ಮಿ ಅವರಿಗೆ ನಮ್ಮೆಲ್ಲರ ಆಶೀರ್ವಾದದಿಂದ ಆ ತಾಯಿ ಎಲ್ಲೇ ಇರಲಿ ಆತ್ಮಕ್ಕೆ ಶಾಂತಿಯನ್ನು ದೊರಲಿ, ಡಾಕ್ಟರ್ ನಾಗರಾಜ್ ಅವ್ರುಗಳ ಆತ್ಮ ಶಾಂತಿಯನ್ನು ದೊರಲಿ, ನಿಮ್ಮೆಲ್ಲರಿಗೂ ಚಲೋ ಕಣ್ಣನ್ನು ಕಾಣಂತ ಕೆಲಸ ಆಗ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಗೋವಿಂದರಾಜ್ ಅವರು ಬಹಳ ಒಬ್ಬ ಸಮಾಜ ಸೇವಕ, ಒಳ್ಳೆ ವ್ಯಕ್ತಿ, ಬಡವರ ಪರವಾಗಿ ಬಡವರಲ್ಲಿ ದೇವ್ರು ನೋಡ್ಕೊಂಡಂತ ವ್ಯಕ್ತಿ. ಆ ಮನುಷ್ಯನಿಗೆ ಜಾತಿ ಇಲ್ಲ, ಯಾರನ್ನ ಹೋಗ್ಲಿ ಬೆಳಿಗ್ಗೆ ಎದ್ದು ನಿಮ್ಮ ಹೋಗಿ ಯಾರನ್ನ ತೊಂದರೆ ಇದೆ ಅಂತೇಳಿ ಯಾವುದೇ ಜಾತಿ ಹೋದ್ರೆ ಕೂಡ ಸಹಾಯ ಮಾಡ್ತಾನ. ಅಂತ ಮನುಷ್ಯ ಈಗಿನ ಕಾಲದಲ್ಲಿ ಸಿಗೋದು ಬಹಳ ಕಡಿಮೆ. ಯಾಕಂದ್ರೆ ಬಹಳಷ್ಟು ಮಂದಿ ರಾಜಕಾರಣಿಗಳು ನಾಟಕ ಮಾಡ್ತಾರ, ನಾಟಕ ಅಂದ್ರೆ ಗೊತ್ತಾಗುತ್ತ, ಬಹಳ ಡ್ರಾಮಾ ಮಾಡ್ತಾರ. ಆ ನಾಟಕ ಮಾಡಂತ ಮಂದಿನ ನೀವು ಬೇಗನೆ ನಂಬುತ್ತೀರಿ. ಇಂಥ ಪ್ರಾಮಾಣಿಕರು ನಂಬಿಕೊಂಡ್ರೆ ನಿಮ್ಗೆ ಸೇವೆಗೆ ಅನುಕೂಲ ಆಗ್ತಾರ. ನಿಮ್ಗೆ ಯಾವತ್ತ ಕಷ್ಟ ಬಂದಂತ ಟೈಮಲ್ಲಿ ಏನೋ ಒಂದು ಸಹಾಯ ಏನು ಕೊಳ್ಳಿದ್ರೆ ಒಂದು ಲೋಟ ನೀರನ್ನ ಕೊಡ್ತಾರ. ಅಂತ ವ್ಯಕ್ತಿನ ನಾವು ಸದಾಕಾಲ ರಾಜಕಾರಣದಲ್ಲಿ ಉಳಿಸ್ಕೋಬೇಕು. ಇವತ್ತು ರಾಜಕಾರಣ ಬಂದ ತಕ್ಷಣ ಆ ಜಾತಿ ಈ ಜಾತಿ ಅಂತ ನೋಡಬಾರ್ದು. ಬುಷಪ್ ಅವ್ರು ಹೇಳ್ದಲ್ಲ, ಒಳ್ಳೆ ಸೇವಕ ಆಗಿರೋದು ಒಳ್ಳೆ ಮಾನವನಾಗಬೇಕು ಮನುಷ್ಯ, ಯಾವುದೇ ವ್ಯಕ್ತಿ ಆಗಿರೋದು ಬಡವ್ರನ್ನ ಸೇವೆ ಮಾಡಂತ ವಿಚಾರದಲ್ಲಿ ದೇವ್ರ ಸೇವೆ ಅಂತ ತಿಳ್ಕೊಬೇಕಂತೇಳಿ. ತಾಯಿಗೆ ಎಲ್ಲೋ ಒಂದು ಕಡೆ ತೊಂದರೆ ಆಗಿದೆ, ಕಣ್ಣಿನ ಆಪರೇಷನ್ ಮಾಡಿಸಿದಾರೆ ಅಂತೇಳಿ ಆ ಡಾಕ್ಟರ್ ನಾಗರಾಜ್ ಅವರು ಅವರು ನಮ್ಮ ಮಧ್ಯದಲ್ಲಿ ಇಲ್ಲ.
ಬಹುಶಃ ಡಾಕ್ಟರ್ ನಾಗರಾಜ್ ಅವರು ಏನ್ ಗೋವಿಂದರಾಜು ತಾಯಿಯವ್ರನ್ನ ಏನ್ ನೋಡಿದಾರೋ, ಕಣ್ಣಿನ ಆಪರೇಷನ್ ಏನ್ ಮಾಡಿದಾರೋ, ಕಣ್ಣಿನ ಆಪರೇಷನ್ ಏನ್ ಮಾಡಿದಾರೋ ಅದೇ ತರ ಇಡೀ Ballari, Chitradurga, ರಾಯಚೂರು ಈ ಭಾಗದಲ್ಲಿ ನೂರಾರು ಮಂದಿಗೆ ಅಂದ್ರಿಗಿನ ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಸಂಖ್ಯೆ ಗೊತ್ತಿಲ್ಲ, ಆದ್ರೆ ಬಹಳಷ್ಟು ಮಂದಿ ಬಡವರಿಗೆ ಒಂದು ರೂಪಾಯಿ ಕೂಡ ನಯಾ ಪೈಸೆ ತಗೊಳ್ಳಾರ್ದಂತೆ ಎಲ್ಲರೂ ಕೂಡ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿದಂತ ಒಬ್ಬ ಡಾಕ್ಟ್ರು ನಾಗರಾಜ್ ಅವರು. ಯಾಕಂದ್ರೆ ಇವರು ಮೊಣಕಾಲ್ ಮುರಿದವರು, ಇವರು ಮೊಣಕಾಲ್ ಮುರಿದವರು, ಅವ್ರ ಕುಟುಂಬ, ಅವ್ರ ಮಗ ಕೂಡ ಇವತ್ತು ಡಾಕ್ಟರ್ ಆಗಿದ್ದಾನ, ಡಾಕ್ಟರ್ ನಾಗರಾಜ್ ವಿಜಯ್ ಅಂತೇಳಿ ಅವ್ರು ಕೂಡ ಡಾಕ್ಟರ್ ಆಗಿದ್ದಾರ. ಯಾಕಂದ್ರೆ ಬಡವರು ಇವತ್ತು ಆ ನಾಗರಾಜ್ ಅವ್ರ ಹತ್ರ, ವಿಜಯ್ ಹತ್ರ ಹೋದ್ರಿಗಿನ ಯಾವುದೋ ಒಂದು ರೂಪಾಯಿ ಕೂಡ ತಗೊಳ್ಳಾರ್ದಂತೆ ಉಚಿತವಾಗಿ ಇವತ್ತು ಕಣ್ಣಿನ ಆಪರೇಷನ್ ಮಾಡ್ತಾರ ಅಂತೇಳಿ ಎಲ್ಲಾ ಕಡೆ ಕೂಡ ಇವತ್ತು ಪ್ರಚಾರ ಆಗಿದೆ. ಹಂಗಾಗಿ ಒಂದು ನೋಡಿ, ಸಣ್ಣ ಕಾಣಿಕೆ ಅಂದ್ರೆ ಎಲ್ಲೋ ಒಂದು ಕಡೆ ಗೋವಿಂದರಾಜ್ ಅವ್ರ ತಾಯಿಗೆ ಅವತ್ತು ಆಪರೇಷನ್ ಮಾಡಿದಾರ ಅನ್ನಂತ ಒಂದೇ ಒಂದು ನೆನಪಿನ ಸಲುವಾಗಿ ಇವತ್ತು ನಾಗರಾಜ್ ಅವರು ನಮ್ಮ ಮಧ್ಯದಲ್ಲಿ ಇಲ್ಲ, ಅವರು ತೀರ್ಕೊಂಡೋಗಿದಾರ. ನಮ್ಮ ಅದೇ ರೀತಿಯಲ್ಲಿ ನಮ್ಮ ಗೋವಿಂದರಾಜ್ ಅವ್ರ ತಾಯಿ ಕೂಡ ಇವತ್ತು ತೀರ್ಕೊಂಡೋಗಿದಾರ. ಇಬ್ಬರು ಇಲ್ಲಾರ್ದಂತ ವ್ಯಕ್ತಿಗಳ ಪರವಾಗಿ ನಮ್ಮ ಗೋವಿಂದರಾಜ್ ಅವರು ಅವ್ರ ನೆನಪಿನ ಸಲುವಾಗಿ ಇವತ್ತು ಸಾಕಷ್ಟು ಮಂದಿ ತಾಯಂದ್ರಿಗೆ, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಎಲ್ಲರೂ ಕೂಡ ಇವತ್ತು ಕಣ್ಣಿನ ಆಪರೇಷನ್ ಅನ್ನು ಮಾಡಿಸಂತ ಕೆಲಸ ಮಾಡ್ತಾ ಇದಾರ. ಇದು ನೋಡ್ರಿ ಹೆಂಗ್ ನೋಡಿಸುತ್ತಂದ್ರಿಗಿನ ಪ್ರತಿಯೊಬ್ಬರು ನಿಮ್ಮ ಮಕ್ಕಳಲ್ಲಿ ಕೂಡ ಈ ಸೇವಾ ಮನೋಭಾವನ ಗುಣಗಳನ್ನು ಬೆಳೆಸ್ಕೋಬೇಕಾಗುತ್ತೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಗೋವಿಂದರಾಜ್ ಅವರು ತಾಯಿಗೆ ಸಹಾಯ ಮಾಡಿದಾರೆ ಅಂತೇಳಿ ಡಾಕ್ಟರ್ ನಾಗರಾಜ್ ಅವ್ರನ್ನ ಇಟ್ಕೊಂಡು ಅವ್ರ ತಾಯಿಗೆ ಸೇವೆ ಮಾಡಿದ್ರೆ ನಿಮ್ ಎಲ್ಲರಿಗೂ ಕೂಡ ಇವತ್ತು ಆಪರೇಷನ್ ಏನ್ ಮಾಡಿಸ್ತಾ ಇದಾರೋ ಬಹಳ ದೊಡ್ಡ ಕೆಲಸ ಇದು, ಸಣ್ಣ ಕೆಲಸ ಏನಲ್ಲ. ಯಾಕಂದ್ರೆ ಬಡವರು ಎಲ್ಲಾರು ಕೂಡ ಇವತ್ತು ಬಗ್ಗರು ಎಲ್ಲಾರು ಕೂಡ ಬಂದ್ರೆ ಯಾವುದೇ ಜಾತಿ ಅಂತೇಳಿ ತಮ್ಮ ಯಾರಿಗೂ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಓಟ್ ಹಾಕಲಿಕ್ಕೆ ನೀವು ಬೇರೆ ಬೇರೆ ಕಡೆ ಇರ್ಬೋದು, ಓಟ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲಿದ್ರೆ ಕೂಡ ದೇವ್ರ ಹತ್ರ, ಅಲ್ಲ ಹತ್ರ, ಜೀಸಸ್ ಹತ್ರ ಪ್ರಾರ್ಥನೆ ಮಾಡಂತ ಟೈಮಲ್ಲಿ ನಮ್ಮ ಗೋವಿಂದರಾಜ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಹೂವ ಏರಿಸ್ರಿ, ಗೋವಿಂದರಾಜ್ ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನಂತ ಮಾತುಗಳನ್ನ ಹೇಳುತ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಶ್ರೀರಾಮುಲುವರು. ಸರ್ವ ಧರ್ಮ ಸಮ್ಮಿಳನ ಕುರಿತು ಇದು ಕೇವಲ ಒಂದು ಧರ್ಮಕ್ಕೆ ಸಂಬಂಧ ಇಲ್ಲ, ಜಾತಿಗೆ ಸಂಬಂಧ ಇಲ್ಲ, ಸೇವೆ ಅಂದ್ರೆ ಸೇವೆ, ಮನುಷ್ಯ ಹುಟ್ಟಿದ ಮೇಲೆ ಸೇವೆ ಮಾಡ್ಬೇಕಂತ ಮಾತನ್ನ ನಿಜ ಬಿಷಪ್ ಅವರನ್ನು ಕೂಡ.
ಕ್ರೈಸ್ತರು ಎಲ್ಲರೂ ಕೂಡ ಬಂದಿದ್ರಿ. ನಮ್ಮ ವೇದಿಕೆ ಮೇಲೆ ಕೂಡ ಹಿಂದೂ ಮುಸಲ್ಮಾನರ ಭಾವೈಕ್ಯಕ್ಕೆ ಸಂಕೇತವಾಗಿ ನಾವು ಇಲ್ಲಿ ಕುಂತಿದ್ವಿ. ನಮ್ಗೆ ಯಾರಿಗೆ ಜಾತಿ ಗೊತ್ತಿಲ್ಲ, ನಮಗೆಲ್ಲ ಗೊತ್ತಿರೋಂಥದ್ದು ಯಾರೇ ಒಬ್ಬ ಬಡವಾಗಿರ್ಬೋದು, ಜಾತಿ ಕೇಳಬಾರ್ದು, ಅವ್ನಿಗೆ ಸಹಾಯ ಮಾಡಬೇಕು, ಸೇವೆ ಮಾಡಬೇಕು.
ಅಂತ ಮನಸ್ಸಿರುವಂತ ವ್ಯಕ್ತಿಗಳು ಬೇಕಾಗ್ತಾವ. ಅದಕ್ಕೋಸ್ಕರವಾಗಿ ನಾನು ಗೋವಿಂದರಾಜವ್ರನ್ನ ಇವತ್ತು ಇಡೀ ballari ನಗರದಲ್ಲಿ ಇವತ್ತು ಎಂ ಜಿ ಆರ್ ತಂಡ ಅಂದ್ರೆಗಿನ ಕೇವಲ ಅವರೊಂದು ಕ್ರೆಡಿಬಿಲಿಟಿಯನ್ನು ಬೆಳೆಸ್ಕೊಂಡಾರ. ಕ್ರೆಡಿಬಿಲಿಟಿ ಅಂತ ಗೊತ್ತಲ್ಲ, ಅವರು ಏನೇ ಕೆಲಸ ಮಾಡಿದ್ರು ಕೂಡ ಅಚ್ಚುಕಟ್ಟಾಗಿ ಮಾಡ್ತಾರ. ಯಾರೇ ಒಂದು ನೂರು ರೂಪಾಯಿ ಸಹಾಯ ಮಾಡಿದ್ರು ಕೂಡ ಆ ನೂರು ರೂಪಾಯಿ ಬಡವರು ಮುಟ್ಸಂತ ಕೆಲಸ ಮಾಡ್ತಾರೆ ಅಂದ್ರೆ ಅದು ಎಂ ಜಿ ಆರ್ ತಂಡ, ಎಂ ಜಿ ಆರ್ ತಂಡ. ಬಹುಶಃ ಎಂ ಜಿ ಆರ್ ತಂಡ ಇವತ್ತು ನನಗೆ ಈ ಭಾಗದಲ್ಲಿ ಒಂದು ಏನು ಉಟ್ಕೊಂಡಿದ್ದೇನೋ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಕ್ರಿಶ್ಚಿಯನ್ ಧರ್ಮ ಗುರುಗಳಾದಂಥ ಹೆನ್ರಿ ಜಿಸಸ್ ಅವರೇ, ಅವರ ಪಾದಕ್ಕೆ ವಂದನೆ ಹೇಳುತ್ತಾ, ಅದೇ ರೀತಿಯಾಗಿ ಮೈನಾರಿಟಿಯ ಗುರುಗಳಾದಂಥ ಹಜ್ಗೆ ಕಳಿಸಿದಂಥ ಗುರುಗಳಾದಂಥ ಮೃತ್ಯುಂಜಯ್ ಖಾನ್ ಸಾಬ್ ಅವರಿಗೆ ಪಾದಕ್ಕೆ ವಂದನೆ ಹೇಳುತ್ತಾ, ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರ, ರಾಜಕೀಯ ಜನ್ಮ ಕೊಟ್ಟಿದಂತ ಹಿಂದಿನ ಸಚಿವರಾದಂತ ಶ್ರೀರಾಮಣ್ಣನಿಗೆ ಪಾದಕ್ಕೆ ವಂದನೆಗಳು ಹೇಳುತ್ತಾ, ಹಿಂದಿನ ನಗರ ಶಾಸಕರು ನಮಗೆ ಮಾರ್ಗದರ್ಶಕರಾದಂತ ಸೋಮಶೇಖರ್ ರೆಡ್ಡಿ ಅಣ್ಣನಿಗೆ ಪಾದಕ್ಕೆ ವಂದನೆ ಹೇಳುತ್ತಾ, ಅದೇ ರೀತಿಯಾಗಿ ನೂರಣ್ಣನಿಗೂ,
ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ದಾರೆ.
ಮಕ್ಕಳ ಸೀನನಿಗೂ, ಶ್ರೀನಿವಾಸನಿಗೂ, ಕೊಟ್ರೇಶಣ್ಣನಿಗೂ, ಇಲ್ಲಿ ಬಂದಂತ ತಾಯಿಂದರು ಎಲ್ಲರಿಗೂ ಮೊಟ್ಟ ಮೊದಲಾಗಿ ಐವಾನ್ ಪೀಟರ್ ಸಾರ್ಗೂ, ಅದೇ ರೀತಿಯಾಗಿ ಇಲ್ಲಿ ಬಂದಂತ ಎಲ್ಲರಿಗೂ ಪಾದಕ್ಕೆ ವಂದನೆಗಳು ಹೇಳುತ್ತಾ, ಈ ದಿನ ನಾವು ಎದಕ್ಕೆ ಮಾಡ್ತೀವಿ ಅಂದ್ರೆ, ಹದಿಮೂರು ವರ್ಷದ ಹಿಂದೆ ನಮ್ಮ ತಾಯಿಗೆ ವಿಜಯ ನಾಗರಾಜ್ ಸರ್ ಅವರು ಆಪರೇಷನ್ ಮಾಡಿದಾಗ ಅಲ್ಲಿಂದ ಸೀದಾ ದುರ್ಗಮ್ಮ ದುರ್ಗಮ್ಮ ಗುಡಿಗೆ ಹೋಗಿದ್ದೀವಿ.
ಅದೇ ರೀತಿಯಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ತಪಾಸಣಾ ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ತಪಾಸಣೆ ಇದೀಗ ಎಲ್ಲರೂ ಕೂಡ ನೋಂದಣಿ ಮಾಡ್ಕೊಂಡಿದ್ದಾರೆ. ಇದು ಯಾರು ನೋಂದಣಿ ಮಾಡ್ಕೊಂಡಿಲ್ಲ, ನೀವು ನೋಂದಣಿ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಆ, ವಿನಂತಿಸ್ತಾ, ಎಂ ಜಿ ಆರ್ ತಂಡದ ವತಿಯಿಂದ ಮುಖ್ಯ ಅತಿಥಿಗಳಿಗೆ ಆತ್ಮೀಯವಾಗಿ ಸನ್ಮಾನ ನೀಡುವ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದಾರೆ. ಅದ್ಭುತವಾದಂತಹ ಒಂದು ಕಾರ್ಯಕ್ರಮ, ಸೇವೆಯ ಕಾರ್ಯಕ್ರಮ. ಎಂ ಜಿ ಆರ್ ಟ್ರಸ್ಟ್ ವತಿಯಿಂದ ಇತ್ತೀಚೆಗೆ ಇಲ್ಲಿಯವರೆಗೂ ಒಂಬತ್ತು ವರ್ಷದಿಂದ ಸಾವಿರ ಸಾವಿರಾರು ಆ ಒಂದು ಜನರಿಗೆ ಕಣ್ಣಿನ ತಪಾಸಣೆ ಮಾಡಿ ಉಚಿತವಾಗಿ ನೇತ್ರ ಒಂದು ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಲಾಗಿದೆ.
ನಮ್ಮ ತಾಯಿನ ಕರ್ಕೊಂಡು ಆಪರೇಷನ್ ಆಗಿದ ತಕ್ಷಣ ದುರ್ಗಮ್ಮ ಗುಡಿಗೆ ಹೋದಾಗ ಅಲ್ಲಿ ನಮ್ಮ ತಾಯಿಯವರು ದೇವರು ದರ್ಶನ ಮಾಡ್ಕೊಂಡು ಹೊರಗೆ ಬರುವಾಗ ರೊಕ್ಕ ಕೊಡುವಾಗ ಅಂದ್ರೆ ಕೈ ಇಲ್ಲಿಂದ ಅಲ್ಲಿ ಇಕ್ತಿರೋ, ಅಲ್ಲಿಂದ ಇಲ್ಲಿ ಕಾಣ್ತಾ ಇಲ್ಲ ಅವರಿಗೆ.
ಈ ಒಂದು ಸೇವೆ ನಿಜಕ್ಕೂ ಇವಾಗ ಶ್ರೀರಾಮುಲು ಅವರು ಹೇಳಿದ್ರು, ನೀವು ಭಗವಂತನ ಬೇಡ್ಕೋಬೇಕಾದ್ರೆ ಭಗವಂತನ ಏನು ಬೇಡ, ಸ- ನಮ್ಮ ಗೋವಿಂದರಾಜರಿಗೆ ಚೆನ್ನಾಗಿದ್ರೆ ಸಾಕು, ನೋಡಿ ಹೂವು ಹಾಕಿರಿ, ಭಗವಂತನ ಬೇಡ್ಕೋಬೇಡ ಅಂತ ಹೇಳಿದ್ರು.
ಅಲ್ಲಪ್ಪ, ನೀವು ಇಬ್ಬರು ಅಣ್ಣ ತಮ್ಮರು ಇದ್ರಿ, ಶ್ರೀನಿವಾಸ್, ನೀವು ನನಗೆ ಆಪರೇಷನ್ ಮಾಡಿದ್ರಿ, ಅವ್ರಿಗೆ ಹೆಂಗಪ್ಪ ಅಂತ ಕೇಳಿದ್ರು.
ಆ ಮಾತು ಯಾಕೆ ಹೇಳಿದ್ರಂದ್ರೆ, ಅವ್ರು ಅಂತವ್ರು ಒಬ್ಬರು ಚೆನ್ನಾಗಿದ್ರೆ ನೂರು ಜನ ಸಾವಿರ ಜನ ಚೆನ್ನಾಗಿರ್ತಕ್ಕಂಥ ಮಾತನ್ನ ಅವರು ಹೇಳಿದ್ರು.
ಅವತ್ತು ನಮ್ಮ ಮೆಚ್ಚಿನ ನಾಯಕರಾದಂತ ಶ್ರೀರಾಮಣ್ಣನವರು ಸೇವೆಯನ್ನು ಕಳಿಸಿದ್ರಮ್ಮ, ನೀನು ಹೂ ಅಂತ ಹೇಳು, ನಾನು ಎಲ್ಲರಿಗೆ ವರ್ಷ ವರ್ಷ ನಿನಗೆ ಯಾವ ತರ ಮಾಡಿನಿ ಅದೇ ರೀತಿಯಾಗಿ ಮಾಡ್ತೀನಿ ಅಂತ ಹೇಳಿದ್ರು.
ಬಹಳ ಅದ್ಭುತವಾದ ಮಾತುಗಳು, ಬಹಳ ಸಾಮಾನ್ಯದೊಳಗೆ ಹೃದಯಕ್ಕೆ ತಾಕುವಂತ ಮಾತುಗಳನ್ನ ಮಾತುಗಳಂತ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ, ಸರ್ವ ಧರ್ಮದ ಗುರುಗಳು ಕೂಡ ಮತ್ತೊಮ್ಮೆ ಎಂ ಜಿ ಆರ್ ತಂಡದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲು ಇಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಮಾತು ಕೊಟ್ಟಿವಿ, ಅದೇ ರೀತಿಯಾಗಿ ವರ್ಷ ವರ್ಷ ಮಾಡ್ತಿದ್ದೀವಿ. ಇದು ಒಂಬತ್ತನೇ ವರ್ಷ. ನಮಗೆ ಬೆಳಿಗ್ಗೆ ಎದ್ದೆದ್ದ ಸೇವೆ ಕಲಿಸಿದ್ರಂದ್ರೆ ಅದು ಶ್ರೀರಾಮಣ್ಣನೇ.
ಅದೇ ರೀತಿಯಾಗಿ ಇದೀಗ ಕೆಲವೇ ಕ್ಷಣಗಳಲ್ಲಿ ಆ ತಪಾಸಣೆ ಪ್ರಾರಂಭ ಆಗ್ತಾ ಇದೆ.
ಬೆಳಿಗ್ಗೆ ಸೇವೆ ಕಲಿಸಿದ್ರ. ಇವತ್ತು ಬೇರೆಯವರು ಕೂಡ ಅಲ್ಲಿ ಹೋಟ್ಲ್ ಹೋದಾಗ ಮಾತಾಡ್ತಿದ್ರು, ಗೋವಿಂದರಾಜು ಎಲೆಕ್ಷನ್ ಎಲ್ಲ ಎದಕ್ ಮಾಡ್ತೀವಿ ಅಂತ ಕೇಳಿದ್ರು.
ಅದಕ್ಕೆ ಪೂರ್ವಕವಾಗಿ ಈ ಗಜಮಾಲೆಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ ಶ್ರೀರಾಮುಲು.
ನಮ್ಮ ಲೀಡರ್ಗಳು ಎಲೆಕ್ಷನ್ ಸಲುವಾಗಿ ಸೇವೆ ಕಲಿಸಿಲ್ಲ, ನಿತ್ಯವಾಗಿ ಸೇವೆಯನ್ನು ಕಲಿಸಿದ್ರ ಸಾಯೋವರೆಗೆ ಅವ್ರ ಮಧ್ಯದಲ್ಲಿ ಇರ್ತೀವಿ.
ಜೋರಾಗಿ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು.
ಇದು ಯಾವುದೇ ರಾಜಕೀಯ ಸಲುವಾಗಿ ನಾವು ಮಾಡ್ತಾ ಇಲ್ಲ.
ಅದ್ಭುತವಾದಂತಹ ಒಂದು
ದಯವಿಟ್ಟು ಯಾರ್ಯಾರು ಇಲ್ಲಿ ಬಂದಂತ ತಾಯಂದರಿಗೆ ಒಂದೇ ಸಲಹೆ ಕೊಡ್ತೀನಿ, ಅವ್ರ ಹಿಂದೆ ಬಂದರೆ ವಾಲಂಟ್ರಿ ಸಲಹೆ ಕೊಡ್ತೀವಿ. ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿವಿ, ಗುಡಿಗೆ ಹೋಗಿವಿ, ಚರ್ಚಿಗೆ ಹೋಗಿವಿ ಅನ್ನೋದಲ್ಲ, ತಂದೆ ತಾಯಿಯಲ್ಲಿ ದೇವರು ನೋಡಬೇಕು. ಅವ್ರಿಗೆ ಸೇವೆ ಮಾಡಿದ್ರೆ ಮಾತ್ರ ಬೇರೆ ಹೋಗ್ಬೇಕಂತ ಹೇಳಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ. ನಾವು ಯಾರನ್ನೂ ನೋಡಿಲ್ಲ, ದೇವರು ನೋಡಿಲ್ಲ. ಕಷ್ಟ ಬಂದ್ರೆ ನಮ್ಮ ಶ್ರೀರಾಮಣ್ಣನವರು ಸೋಮಶೇಖರಣ್ಣವರು ಇದ್ರ ನಮ್ದಲ್ಲಿ ಬರ್ರಿ, ನಾವು ಕರ್ಕೊಂಡೋಗಿ ಅವ್ರ ಮನೆಗೆ ತಲುಪಿ ಕೆಲಸವನ್ನು ಮಾಡಿಸ್ತೀವಿ ಅಂತ ಹೇಳ್ಕೊಂಡು ವಿನಂತಿ ಮಾಡ್ತೀವಿ. ದಯವಿಟ್ಟು ವರ್ಷ ವರ್ಷ ಇದೇ ರೀತಿಯಾಗಿ ಶ್ರೀರಾಮಣ್ಣ ನೇತೃತ್ವದಲ್ಲಿ, ಸೋಮಶೇಖರ ನೇತೃತ್ವದಲ್ಲಿ ನಡೀತದೆ ಅಂತ ಕೂಡ ನಿಮ್ಮ ಮಧ್ಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.